ಆತ್ಮೀಯ ವೀಕ್ಷಕರೇ, ಚಾಣಕ್ಯ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ. ನಾನು ಪ್ರಕಾಶ್ ನಾಯ್ಕರ್. ಆತ್ಮೀಯ ಬಾದಾಮಿ ಮತಕ್ಷೇತ್ರದ ಬಂಧು ಬಾಂಧವರೇ, ನಾಳೆ ದಿನಾಂಕ ಇಪ್ಪತ್ತಾರು ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಬಾದಾಮಿ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಭೀಮಸೇನ್ ಚಿಮ್ಮನಕಟ್ಟಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಸನ್ಮಾನ್ಯ ಶ್ರೀ ಭೀಮಸೇನ್ ಚಿನ್ ಚಿಮ್ಮನಕಟ್ಟಿಯವರ ಅಭಿಮಾನಿ ಬಳಗದ ವತಿಯಿಂದ ದಾನದಲ್ಲಿ ಶ್ರೇಷ್ಠ ದಾನವಾಗಿರ್ತಕ್ಕಂಥ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದಾರೆ. ತಾವೆಲ್ಲರೂ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಳ್ಳುವುದರ ಮುಖಾಂತರ ಹಲವಾರು ಜನರ ಜೀವನ ಉಳಿಸಲಿಕ್ಕೆ ಸಂಜೀವನಿಯಾಗಿರ್ತಕ್ಕಂಥ ರಕ್ತದಾನವನ್ನು ಮಾಡುವುದರ ಮುಖಾಂತರ ಸನ್ಮಾನ್ಯ ಭೀಮಸೇನ್ ಚಿಮ್ಮನಕಟ್ಟಿಯವರ ಹುಟ್ಟುಹಬ್ಬದಲ್ಲಿ ಪಾಲ್ಗೊಳ್ಳಬೇಕೆಂದು ನಮ್ಮ ಚಾಣಕ್ಯ ನ್ಯೂಸ್ ಚಾನಲ್ ಪರವಾಗಿ ತಮಗೆ ಸ್ವಾಗತಿಸುತ್ತಾ, ಅದೇ ದಿನಾಂಕ ಇಪ್ಪತ್ತ ಆರು ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಹತ್ತುವರೆಗೆ ಪ್ರಾರಂಭವಾದ ರಕ್ತದಾನ ಶಿಬಿರ ಮುಗಿದ ನಂತರ ಸಾಯಂಕಾಲ ನಾಲ್ಕು ಗಂಟೆಗೆ ಬಾದಾಮಿ ನಗರದ ಕಾಳಿದಾಸ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಸನ್ಮಾನ್ಯ ಭೀಮಸೇನ್ ಚಿಮ್ಮನಕಟ್ಟಿಯವರ ಹುಟ್ಟುಹಬ್ಬದ ಸಮಾರಂಭವನ್ನು ಏರ್ಪಡಿಸಲಾಗಿದೆ. ಈ ಸಮಾರಂಭದಲ್ಲಿ ಹಲವಾರು ಗಣ್ಯಮಾನ್ಯರು, ಮಠಾಧೀಶರು, ಬಾದಾಮಿ ಮತಕ್ಷೇತ್ರದ ಸಮಸ್ತ ಜನತೆ ಪಾಲ್ಗೊಳ್ಳೋದ್ರ ಮುಖಾಂತರ ಅವರ ಹುಟ್ಟುಹಬ್ಬದ ಯಶಸ್ವಿಗೆ ಪ್ರಾ ಪಾತ್ರರಾಗಲಿದ್ದಾರೆ. ಆದ ಕಾರಣದಿಂದ ಬಾದಾಮಿ ಮತಕ್ಷೇತ್ರಕ್ಕೆ ರಾಜಕಾರಣಕ್ಕೆ ಬರುವುದರ ಮುಖಾಂತರ ಅವರ ತಂದೆಯವರಾದ ಬಿ ಬಿ ಚಿಮ್ಮನಕಟ್ಟಿಯವರು ಹಲವಾರು ಯಶಸ್ವಿ ಯೋಜನೆಗಳನ್ನು ತರುವುದರ ಮುಖಾಂತರ ಬಾದಾಮಿ ಹೆಸರನ್ನು ಕರ್ನಾಟಕ ರಾಜ್ಯದಲ್ಲಿ ಅಚ್ಚುಕಟ್ಟಾಗಿ ಉಳಿಸಿದ್ದಾರೆ. ಅದಲ್ಲದೆ ಬಿ ಬಿ ಚಿಮ್ಮನಕಟ್ಟಿಯವರು ರಾಜಕಾರಣಕ್ಕೆ ಬರುವುದರ ಮುಖಾಂತರ ಬಾದಾಮಿ ಮತಕ್ಷೇತ್ರದಲ್ಲಿ ಇರತಕ್ಕಂಥ ಹಿಂದುಳಿದ ವರ್ಗ ಮತ್ತು ತಳ ಸಮುದಾಯಗಳ ಏಳಿಗೆಗಾಗಿ ತಮ್ಮದೇ ಆಗಿರ್ತಕ್ಕಂಥ ಛಾಪು ಮೂಡಿಸ್ತಕ್ಕಂಥ ಅತ್ಯು ಅತ್ಯುತ್ತಮ ರಾಜಕಾರಣಿಯಾಗಿ ಹೆಸರಾಗಿದ್ದಾರೆ. ಆದ ಕಾರಣದಿಂದ ಅವರ ಮಗರಾದ ಅವರ ಮಗನಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಿ ಭೀಮಸೇನ್ ಚಿಮ್ಮನಕಟ್ಟಿಯವರಿಗೆ ಬಾದಾಮಿ ಮತಕ್ಷೇತ್ರದ ಜನತೆ ಅವರ ಹುಟ್ಟುಹಬ್ಬದಲ್ಲಿ ಪಾಲ್ಗೊಳ್ಳುವ ಮುಖಾಂತರ ಆಶೀರ್ವಾದವನ್ನು ಮಾಡಿ ಅವರಿಗೆ ಈ ಬಾದಾಮಿ ಮತಕ್ಷೇತ್ರದ ಏನು ಜ್ವಲಂತ ಸಮಸ್ಯೆಗಳನ್ನ ಪರಿಹರಿಸಲು ಶಕ್ತಿ ತುಂಬಬೇಕೆಂದು ನಮ್ಮ ಚಾಣಕ್ಯ ನ್ಯೂಸ್ ವೀಕ್ಷಕರ ಪರವಾಗಿ, ಚಾಣಕ್ಯ ನ್ಯೂಸ್ ಪರವಾಗಿ ತಮ್ಮಲ್ಲಿ ವಿನಂತಿಯನ್ನು.